ಈಗ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತೇಳಿ ನನಗೂ ಹೇಳಿದ ಪ್ರಿಯಾಂಕರ್ಗೆ ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು ಈಗ ಅವ್ರು ಏನಂತ ಹೇಳಿರೋದು ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನು ಅಥವಾ ಅವರ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ ಹೇಳಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಹಂಗೆ ಮಾಡಿ ಅಂತ ಹೇಳಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಟ್ ಸರ್ಕಾರಿ ಜಾಗ ನಾನು ನೋಡಿ ತಮಿಳ್ನಾಡಿನದು ಥರ ಕೇಳ್ತೀನಿ ಚೀಫ್ ಸೆಕ್ರೆಟ್ರಿಗೆ ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ ನೋಡಿ ಬಂದ ಮೇಲೆ ನೋಡ್ತೀನಿ ನಾನು ಬಂದು ನೋಡ್ಬೇಕಲ್ಲ ಮೊದಲು ಯಾವ ಥರ ಮಾಡಿದ್ದರು ಅಂತ ಗೊತ್ತಿಲ್ಲ ನನಗೆ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ಅಲ್ಲಿ ಚೀಫ್ ಮಿನಿಸ್ಟರು ಅಲ್ಲಿ ಸರ್ಕಾರ ನೋಡ್ತೀನಿ ಇವರಿಗೆ ಪ್ರಿಯಾಂಕರ್ಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ಅವೆಲ್ಲ ಕೊಡ್ತೀವಿ ಈಗ ಶಕ್ತಿಗಳು ಇದಾವಲ್ಲ ದುಷ್ಟಶಕ್ತಿಗಳು ಯಾವಾಗ್ ಇಂಚ ಕೆಲಸ ಅವ್ರ ಬೆದರಿಕೆಗಳಿಗೆಲ್ಲ ಇದರಲ್ಲ ಇವರು ಚೀಫ್ ಸೆಕ್ರೆಟರಿ ಹೇಳಿದ್ದೀನಿ ತಮಿಳ್ನಾಡಿನಲ್ಲಿ ಯಾವ ತರ ಮಾಡಿದರೆ ಅದು ಪರಿಸಿ ಅದನ್ನ ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದರು ಸರ್ ಜಾತಿ ಗಣತಿಯ ವಿಚಾರದಲ್ಲಿ ಇನ್ನು ಕೂಡ ಕೆಲವೊಂದು ಲೇಟ್ ಆಗ್ತಾ ಇದೆ ಬಟ್ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಹೇಳಿದ್ರು ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳು ಕಡಿಮೆ ಆಗಿದೆ ಆ ಕರ್ನಾಟಕದ ಕೆಲವು ಜಿಲ್ಲೆಗಳು ಪ್ರತಂತ್ರ ಕಡಿಮೆ ಆಗಿದೆ ಎಲ್ಲ ಕಡೆ ಎಲ್ಲಿ ಕಡಿಮೆ ಆಗಿದೆ ನಗರ ಒಂದು ಬಿಟ್ಟರೆ ಬೇರೆ ಎಲ್ಲೂ ಕಡಿಮೆ ಆಗಿದೆ ಬೆಂಗಳೂರು ನಗರ ಒಂದು ಬಿಟ್ಟರೆ ಇಲ್ಲ ಇಲ್ಲ ಎಲ್ಲ ಕಡೆ ನೈಟಿ ಮೇಲ್ ಆಗಿದೆ ಅನುದಾನ ತಾರತಮ್ಯ ಅಂತ ಎಮ್ ಎಲ್ ಎ ಶಿವನಾಥಪುರ ಎಮ್ ಎಲ್ ಎ ಅವರು ಹೈಕೋರ್ಟ್ ಬಿಟ್ಟು ಹೋಗಿದ್ದಾರೆ ಎಮ್ ಎಲ್ ಎಗಳಿಗೆ ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾ ಇದೆ ಗೌರ್ಮೆಂಟ್ ಅಂತ ಹೇಳಿ ಹೈಕೋರ್ಟ್ ಗೆ ಬಿಟ್ಟು ಹೋಗಿದ್ದಾರೆ ಎಮ್ ಎಲ್ ಎ ತಾರತಮ್ಯ ಅವ್ರು ಮಾಡಿದ್ರಲ್ಲ ಬಿ ಜೆ ಡಿ ಎಸ್ ನಲ್ಲಿ ಇದ್ರಲ್ಲ ಅವರು ನಮ್ಮ ಎಮ್ ಎಲ್ ಎಲ್ಲ ಇದು ಕೊಟ್ಟಿದ್ರ ಅನುದಾನ ಕೊಟ್ಟಿದ್ರು ಹಾ ರಿಪೀಟ್ ಮಾಡಬೇಕು ಕರ್ನಾಟಕ ಸರ್ವತೋಮುಖವಾಗಿ ಮಾಡಬೇಕು ಅವ್ರಿಗೂ ಕೊಡ್ತೀವಿ ಇವ್ರಿಗೂ ಕೊಡ್ತೀವಿ ಕ್ರೈಮ್ ಜಾಸ್ತಿ ಆಗ್ತದೆ ಸರ್ ಆಡಗಾಗಲೇ ಆಗೋದು ರೇಪ್ ಆಗೋದಿಗೆ ಇಲ್ಲೂ ಕೂಡ ಪರಿಹಾರ ಸರ್ಕಾರದ ಘೋಷಣೆ ಆಗಿಲ್ಲ ಸರ್ಕಾರ ನೋಡ್ತೀನಿ ನಾನು ಇವತ್ತು ಬಿಜೆಪಿ ಚಾಲೆಂಜ್ ಮಾಡ್ತಾ ಇದ್ರು ತಾಕತ್ತಿದ್ರೆ ಆರ್ ಬ್ಯಾನ್ ಮಾಡಿ ಎಲ್ಲರೂ ಎಲೆಕ್ಷನ್ ಅಲ್ಲೂ ಹೇಳಿದ್ರು ಇದ್ರೆ ಬರ್ರಿ ಅಂತ ಹೇಳಿದ್ರು ಆ ಸೋತ್ರ ಅಲ್ಲ